ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಹೋಸ್ಟ್ ಮನ್ಸೂರ್. ನೀವು ನೋಡ್ತಾ ಇದ್ದೀರಾ Technically Kannada ಚಾನಲ್. ಇವತ್ತಿನ ವಿಡಿಯೋನಲ್ಲಿ ನಾವು Etios car ಇದೆಯಲ್ಲ, ಅದರದ್ದು ರೇರ್ ಸ್ಪೀಕರನ್ನು ರೆಡಿ ಮಾಡ್ತಾಯಿದ್ದೀನಿ. ಇದು ಕಂಪ್ನಿಯಿಂದ ಪ್ರೊವೈಡ್ ಮಾಡಿರೋದು ಸ್ಪೀಕರು. ಇದರಲ್ಲಿ ಕಾಯಿಲ್ ಎಲ್ಲ ಚೆನ್ನಾಗಿದೆ, ಪೇಪರ್ ಮಾತ್ರ ಹೊಂಟೋಗಿರೋದ್ರಿಂದ ನಿಮಗೆ ವರ್ಕಿಂಗ್ ಚೇಂಜ್ ಮಾಡಿಕೊಡಿ ಅಂತ ಕಸ್ಟಮರ್ ಹೇಳಿದರು. ಇದು ಭಾಳ ಈಸಿಯಾಗಿ ಬರೀ ಪೇಪರ್ ಮಾತ್ರ ಹೇಗೆ ಚೇಂಜ್ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ಇದು ಪೇಪರ್ ಯಾವ ಕಂಡೀಷನಲ್ಲಿದೆ ನೋಡ್ಕೊಳ್ಳಿ. ಅದಾದ ನಂತರ ಈ ಥರ ಒಂದು ಥಿನ್ನರ್ ತಗೊಂಡು ಸರೌಂಡು ಫುಲ್ ಹಾಕಬೇಕು. ಹಾಕಿದ ನಂತರ ಇದು ಏನಾಗುತ್ತೆ ಅಂದರೆ, ಒಂದು ಬ್ಲೇಡ್ ತಗೊಂಡು ಈ ಥರ ಲಿಫ್ಟ್ ಮಾಡಿದ ತಕ್ಷಣವೇ ಫುಲ್ಲು ಒಂದು ಕಡೆಯಿಂದ ಬಂದ್ಬಿಡುತ್ತೆ. ಬಟ್ ಡೈರೆಕ್ಟಾಗಿ ಬರಲ್ಲ. ನೀವು ಏನು ಮಾಡಬೇಕು ಅಂದರೆ, NC ಥಿನ್ನರನ್ನು ಹಾಕಿ ಸರೌಂಡು 1 ಸೆಕೆಂಡ್, ಒಂದು 5 ಮಿನಿಟ್ಸು ಅಥವಾ 1-2 ಮಿನಿಟ್ಸ್ ಆದರೂ ಬಿಟ್ಟು ಈ ಥರ ರಿಮೂವ್ ಮಾಡಿದ್ರೆ ನೋಡಿ ಎಷ್ಟು ಈಸಿಯಾಗಿ ಫುಲ್ಲು ಕಾಯಲ್ ಬಂದ್ಬಿಡುತ್ತೆ, ಪೇಪರ್ ಬಂದ್ಬಿಡುತ್ತೆ. ನೋಡಿ, ಈ ಥರ ಸ್ಮೂತಾಗಿ ಬಂದ್ಬಿಡುತ್ತೆ. ಎಲ್ಲ ಇಷ್ಟು ಸ್ಮೂತಾಗಿ ಬರಲ್ಲ, ಒಂದೊಂದು ಮಾಡಲು ಹಂಗೆ ಬರುತ್ತೆ. ಅದಾದ ನಂತರ ಇದಕ್ಕೆ ನಾವು ಈ ಕಾಯಲ್ ಮೇಲೆ ಸರೌಂಡೆಲ್ಲ ಹಂಗೆ ಹಾಕಿದ್ರೆ ಇದರಲ್ಲೂ ಕೂಡ ನಮಗೆ ನೋಡಿ ಈ ಥರ ಸ್ಮೂತಾಗಿ ಕಾಯಲ್ ಪೇಪರು ಬಂದ್ಬಿಡುತ್ತೆ. ಇಲ್ಲ ಅಂದರೆ ಕಾಯಲ್ ಡ್ಯಾಮೇಜ್ ಆಗಿಬಿಟ್ರೆ ಫುಲ್ ಕಾಯಲ್ ಚೇಂಜ್ ಮಾಡಬೇಕಾಗತ್ತೆ. ಸೊ ನೋಡಿಬಿಟ್ಟು ನಿಧಾನವಾಗಿ ತಗೊಳ್ಳಿ, ನಮ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ನೀವು ಫಸ್ಟಾಗಿ ಮೊದಲದಾಗಿ ಮಾಡ್ತಿದ್ದ ಇದ್ದೀನಿ ಅಂದರೆ ಈ ಥರ ಮಾಡ್ಬೋದು. ಅದಾದ ನಂತರ ಈ ಕಾಯಿಲ್ ಮೇಲೆ ಒಂದು ಸ್ವಲ್ಪ ಇದು ಅಂಟ್ಕೊಂಡಿರುತ್ತೆ ಕಾಯಿಲ್ದು, ಅದನ್ನು ಕೂಡ ಬ್ಲೇಡ್ ಮೂಲಕ ಎಲ್ಲ ಕ್ಲೀನ್ ಮಾಡಿ ನೋಡಿ. ಈ ಥರ ಕ್ಲೀನ್ ಮಾಡಿದ್ರೆ ಈ ಥರ ನಿಮಗೆ ಫ್ರೆಶ್ ಆಗಿ ಲುಕ್ ಕಾಣಿಸುತ್ತೆ, ಮಾಮೂಲಿ ಹೊಸ ಕಾಯಿಲ್ ಹಾಕ್ತೀವಲ್ಲ ಆ ಥರ. ಅದಾದ ನಂತರ ಇದು 5 ಇಂಚ್ ಪೇಪರ್ ಏನಿದೆ ಇದನ್ನು ನಾವು ಇದಕ್ಕೆ ಫಿಟ್ ಮಾಡ್ತೀವಿ. ನಿಮಗೆ ಈ ಥರ ಪೇಪರನ್ನು ಏನಾದರೂ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ನಂತರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಬೇಕು ಅಂತ ಅನಿಸುತ್ತೆ ಈ ಥರ ವೀಡಿಯೋಸ್ಗಳು ಶೇರ್ ಮಾಡಿ, ಅವರು ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು. ಅದಾದ ನಂತರ ಗಮ್ ಹಾಕಿ ನೋಡಿ, ಈ ಫಿನಿಶಿಂಗ್ ಈ ಥರ ಬರುತ್ತೆ. ಇದಕ್ಕೆ ನಾವು ಮೇಲ್ಗಡೆ ಒಂದು ಡಸ್ಟ್ ಕ್ಯಾಪ್ ಹಾಕಿ ಕ್ಲೋಸಿಂಗ್ ಮಾಡಿ ಫಿನಿಶಿಂಗ್ ಮಾಡಿ ಕಸ್ಟಮರ್ ಕೊಟ್ಬಿಡ್ತೀವಿ. ಇದನ್ನು ಸೈಡಲ್ಲಿ ಗಮ್ ಹಾಕಿದ ನಂತರ ಒಂದೆರಡು ನಿಮಿಷ ಆದ ನಂತರ ಅದನ್ನು ಈ ಥರ ಎಕ್ಸ್ಟ್ರಾ ಗಮ್ ಕೂಡ ನಾವು ಹಾಕಿ ಇನ್ನೂ ಗಟ್ಟಿಯಾಗಿ ಮಾಡ್ಕೋಬೋದು. ಗಮ್ ಹಾಕಿದ್ದೆ ನಾನು, ಪ್ಲಸ್ ಇನ್ನೂ ಎಕ್ಸ್ಟ್ರಾ ಏನಕ್ಕೆಂದರೆ ಸೇಫ್ಟಿ ಇರಲಿ, ಬರೀ ಪೇಪರ್ ಹಾಕಿದ್ರಿಂದ ಅದು ಯಾವುದೋ ಥರದ್ದು ಡ್ಯಾಮೇಜು. ಮತ್ತು ನನ್ನ ಹತ್ರ ಪೇಪರ್ಸು ಮತ್ತು ಸ್ಪೀಕರ್ಸ್ ಎಲ್ಲ ದೊರೆಯುತ್ತದೆ. ನನ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಬೇಕಂದರೆ ಕಾಂಟ್ಯಾಕ್ಟ್ ಮಾಡಬಹುದು. ಪೇಪರ್ಸು, ಸ್ಪೀಕರ್ಸು, ನಂತರ ಸಬೂಫರ್ಸು ಎಲ್ಲ ದೊರೆಯುತ್ತದೆ. Thank you for watching my videos.